ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಒಂದು ನಿರ್ಲಕ್ಷ್ಯದ ಆರೋಪ ಕೇಳಿ ಬರ್ತಿದೆ ನೋಡಿ. ನಮ್ಮ ಡಿಪೋ ಅಂದರೆ KSRTC depot ಅವರು ಎಷ್ಟು ನಿರ್ಲಕ್ಷ್ಯ ವಹಿಸಿದ್ದಾರೆ ಅಂದರೆ ಇದು ದೊಡ್ಡ ಅನಾಹುತಕ್ಕೆ ಕೂಡ ದಾರಿ ಮಾಡಿಕೊಡ್ಬೋದು ಅಂತ ನಾವು ಹೇಳ್ಬೋದು. ನಿಮ್ಮದು ಏನಮ್ಮ ಸಮಸ್ಯೆ?
ನಮಗೆ ವೇಗಮುಡ್ಗು ಕಡೆ ಹೋಗೋಕ್ಕೆ ಬಸ್ ಇಲ್ಲ. ಡೈಲಿ ನಡ್ಕೊಂಡು ಹೋಗೋಕ್ಕೆ ಶಾಲೆ ಬಿಡೋಷ್ಟಿಗೆ ಲೇಟ್ ಆಗುತ್ತೆ. ಹೋಗೋಕ್ಕೆ ಬಸ್ ವ್ಯವಸ್ಥೆ ಇಲ್ಲ.
ಎಷ್ಟೊತ್ತಿಗೆ ಶಾಲೆ ಬಿಡೋದು?
ಒಂದು 4:30 5 ಗಂಟೆ.
5 ಗಂಟೆಗೆ. ನಿಮ್ಗೆ 5 ಗಂಟೆ ಟೈಮಲ್ಲಿ ಬಸ್ ಬರಲ್ವಾ ಈ ಕಡೆ?
ಇಲ್ಲ ಸರ್.
ಹಳ್ಳಿಗಳ ಕಡೆ
ಇಲ್ಲ, ನಡ್ಕೊಂಡು ಹೋಗೋಕ್ಕೆ ತೊಂದರೆ ಆಗುತ್ತೆ.
ಆಗ್ತಾಯಿದೆ. ಎಷ್ಟು ಜನ ಸ್ಟೂಡೆಂಟ್ಸ್ ಇದ್ದೀರಿ ನೀವು?
ಒಂದು 30 ಜನ ಇರ್ತೀವಿ.
8ನೇ ತರಗತಿ, 9ನೇ ತರಗತಿ, 10ನೇ ತರಗತಿ, 10thವರೆಗೂ 3 ಕ್ಲಾಸ್ ಅವರು ಸೇರಿ.
8ರಿಂದ 10thವರೆಗೂ.
ಎಷ್ಟು ವರ್ಷದಿಂದ ಇಲ್ಲ ಇಲ್ಲಿ?
ನಮಗೆ ಶಾಲೆ ಪ್ರಾರಂಭ ಆದಂಗಲಿಂದನೂ ಇಲ್ಲ.
ಮೊದಲಿಂದನೂ ಇರಲಿಲ್ವಾ? ಈಗ ಮೊದಲು ಯಾವತ್ತಾದರೂ ಹಾಕಿದ್ರಾ?
ಇಲ್ಲ.
ಅದಕ್ಕೆ ನಿಮ್ಗೆ ಈಗ ತೊಂದರೆ ಆಗ್ತದೆ, ಡೈಲಿ ನಡ್ಕೊಂಡು ಹೋಗಿ ನಡ್ಕೊಂಡು ಬರ್ತಾ ಇದ್ದೀರಾ? ಸ್ಟಾರ್ಟ್ ಮಾಡಿ.
ವರ್ಷದಿಂದ ಹೇಳಿದ್ದಾರೆ, ಯಾರು ಮಾತಾಡಿದ್ರು ಕೂಡ ಬಸ್ ಹಾಕ್ಸಿಲ್ಲ ಇಲ್ಲಿ. ನಾವು ನಡ್ಕೊ ಬರೋಕ್ಕೆ ಸ್ವಲ್ಪ ತೊಂದರೆ ಆಗುತ್ತೆ, ಕಾಲು ಕೈ ನೋವುತ್ತೆ, ಜ್ವರ ಬರುತ್ತೆ ಎಲ್ಲರಿಗೂ ಮಕ್ಕಳಿಗೆ. ಯಾರಾದರೂ ಗಾಡಿ ನಿಲ್ಲಿಸಿದ್ರೆ ಅಪರಾಧ ಆಗುತ್ತೆ. ನಾವು ಯಾರ ಗಾಡಿ ಹತ್ತೋಕ್ಕೂ ಸ್ವಲ್ಪ ಭಯನೇ ನಮಗೆ ಕೂಡ.
ಹೌದು ಹೌದು, ಬಸ್ ಹಾಕ್ಸ್ಬೇಕು.
ಯಾಗೋಕಕ್ಕೆ ಆಗಲ್ಲ, ಬಸ್ ಹಾಕ್ಸ್ಲೇಬೇಕು.
ನಿಮ್ಮದು ವೇಗ ಮಡುಗು ನಮ್ಮ.
ಹಾಂ, ಬೇಗ ಮಾಡೋದು.
ಹಾಂ,
ಆ ಬಿಡ್ಲಂತ ಆಕ್ಸಿಡೆಂಟ್ ಅಪ್ಪ.
ಬಸ್ಸೇ ಬೇಕೇ ಬೇಕು.
ಪ್ರಾಬ್ಲಮ್ ಏನಮ್ಮ?
ನಮಗೆ ಬೆಳಗ್ಗೆ 9 ಗಂಟೆ ಬಸ್ ಇದೆ ಬೇಗಮಡುಗಿಂದ ತಿಮ್ರಾತ್ನಲ್ಲಿಗೆ, ಮತ್ತೆ ವಾಪಸ್ ಇಲ್ಲ ನಮಗೆ.
ಹಾಂ ಹ್ಞೂ ಹ್ಞೂ
5 ಗಂಟೆಗೆ ಬಿಡ್ತಾರೆ, 4 ಗಂಟೆಗೆ ಬಿಡ್ತಾರೆ.
ಹಾಂ
ಎಲ್ಲದಕ್ಕೂ ಬಸ್ ಮಾತಾಡಿದ್ದಾರೆ, ಎಷ್ಟೋ ದಿನ ಮಾತಾಡಿದ್ದಾರೆ, ಬಸ್ ಹಾಕ್ಸಿಲ್ಲ.
ಹಾಂ ಹಾಂ ಹಾಂ.
ಇವತ್ತು ಬಸ್ ಬೇಕು ನಮಗೆ. ಎಷ್ಟೋ ಜನ ನಡ್ಕೊ ಬರ್ತಾರೆ, ಅಪಘಾತ.
ಯಾವ ಟೈಮಿಂಗ್ ಬೇಕಮ್ಮ?
ನಮಗೆ 4:30ಗೆ ಒಂದು ಬಸ್ ಬೇಕು, 5 ಗಂಟೆಗೆ ಒಂದು ಬಸ್ ಬೇಕು.
ಇಲ್ಲಿಂದ ತಿಮ್ರಾವತಹಳ್ಳಿಯಿಂದ ಬೇಗಮೂಡಿಗೆ ಸಿಗ್ತಾ ಇರೋದು ಬೇಕೇ ಬೇಕು.
ಹ್ಞೂ ಹ್ಞೂ ಬೇಕು.
ಇವಾಗ ನೀವು ಹೆಂಗೆ ಹೋಗ್ತಾ ಇದ್ದೀರಾ?
ನಡ್ಕೊಂಡು ಹೋಗ್ತಾ ಇದೆ. ಈ ಕಾಲದಲ್ಲಿ ಸರಿಯಾಗಿಲ್ಲ ಜನರು.
ಹಾಂ ಹಾಂ
ಅಪಘಾತ ಆದ್ರೆ ಯಾರು ನೋಡಕ್ ಆಗಲ್ಲ.
ಹಾಂ.
ಮತ್ತೆ ಏನಾದ್ರು ಅಪಘಾತ ಆದ್ಮೇಲೆ ಅವ್ರಿಗೆ ಗೊತ್ತು, ಹಂಗೆ ಹಿಂಗೆ ಮಾತಾಡ್ತಾರೆ.
ಬ್ಯಾಗು ಲಗೇಜ್ ಒಂದು 10-20 ಕೆಜಿ ಇರ್ತೈತೆ.
ಹ್ಞೂ.
ಓದ್ಕೊಂಡು ರೋಡ್ ಉದ್ದಕ್ಕೂ ಹೋಗೋದು ಕಷ್ಟ ಆಗುತ್ತೆ ಹೆಣ್ಮಕ್ಳಿಗೆ.
ಹ್ಞೂ.
ಯಾರು ಜೊತೆಗಿರಲ್ಲ, ಒಬ್ರು ಇಬ್ರು ಹೋಗ್ತಾ ಇರ್ತಾರೆ. ಅದರಿಂದ ದಯವಿಟ್ಟು ನಮ್ಮ ಶಾಸಕರಿಗೆ ಹೇಳಿ, ನಮ್ಮ ಡಿಪೋ ಅವ್ರಿಗೆ ಹೇಳಿ, ಒಂದು ಬಸ್ ಬರೋಂಗೆ ವ್ಯವಸ್ಥೆ ಮಾಡಿಕೊಡಿ ಮಕ್ಕಳಿಗೆ, ಅದೊಂದು ಸಹಾಯ ಮಾಡಿ.
ತಿಮ್ರಾವತ್ನಲ್ಲಿ ಹೈಸ್ಕೂಲ್ನಿಂದ ಹುಡುಗರು 10ನೇ ಕ್ಲಾಸು ಹುಡುಗಿಯರು ಹುಡುಗರು ಸುಮಾರು ಅಂದರೆ 3.5 ಕಿಲೋಮೀಟ್ರ್ 4 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ತಾರೆ. ಇಲ್ಲಿ ನಮ್ಮ ತಿಮ್ರಾವತ್ನಲ್ಲಿ ಪಂಚಾಯತಿಯಲ್ಲಿರುವ ಸರ್ಕಾರಿ ಸ್ಕೂಲ್ನಿಂದ 4:30ಯಿಂದ 5:30ವರೆಗೂ ಕ್ಲಾಸ್ ಇಟ್ಕೊಳ್ತಾರೆ. ಇವರು ಹೆಂಗಸರು, ಹೆಣ್ಣು ಹುಡುಗಿಯರು ಸುಮಾರು ಅಂದರೆ ಒಂದು 20 ಜನ, 25 ಜನ ನಮ್ಮ ಕೋಗ್ಲೇರು, ಅಪ್ಪೇನಹಳ್ಳಿ, ಕುಪ್ಪಾಂಡಳ್ಳಿ, ವೇಗಮಡುಗು, ಸನ್ನಾಸನಹಳ್ಳಿ ಇಲ್ಲಿವರೆಗೂ ನಮ್ಮ ಪಂಚಾಯತ್ಗೆ ಬರುತ್ತೆ. ಈ ಲೈನ್ನಲ್ಲಿ ಇಷ್ಟೊತ್ತರಲ್ಲಿ ಅವ್ರಿಗೆ ಹೆಣ್ಮಕ್ಳಿಗೆ ಬಸ್ಸಿಲ್ಲ, ಮತ್ತು ಹುಡುಗರಿಗೂ ಬಸ್ಸಿಲ್ಲ ಗಂಡು ಮಕ್ಕಳಿಗೆ. ಅವ್ರು ಹೋಗೋದಕ್ಕೆ ವ್ಯವಸ್ಥೆಯನ್ನು 4:30ಯಿಂದ 5 ಗಂಟೆವರೆಗೂ ಯಾವುದೋ ಒಂದು ಟ್ರಿಪ್ಪು, ಒಂದು ಬಸ್ಸು, ಎರಡು ಬಸ್ಸನ್ನು ಕಳಿಸ್ಬೇಕಾಗಿ ಎಲ್ಲರನ್ನೂ, ಶಾಸಕರನ್ನು, ಡಿಪೋ ಮ್ಯಾನೇಜರ್ನನ್ನು ಭಾವಿಸ್ಕೊಳ್ತೀವಿ.
బస్సు మాకు ఆడబిడ్డలు పాపం ఎక్కువ తక్కువ 3 కిలోమీటర్లు, 4 కిలోమీటర్లు పోవాలా. పాపం ఆడబిడ్డలు నడాలంటే వీటి నుంచి 4 కిలోమీటర్లు నడిచే కొందికి పోయే కొందికి వాళ్ళు ఎప్పుడు చదివేది, పాపము అన్నం తినేది ఎప్పుడు? డిపో మేనేజర్ అయిపోయి మా శాసన సమృద్ధి ఇమ్మీడియట్గా దీన్ని బస్సు 5:30కు ఒకటి, 6 గంటలకు ఒకటి, రెండు సింగల్ పంపించాలని మనవి చేస్తూ ఉన్నాం.
ఏం లేదు సార్, మా బిడ్డ 8వ క్లాసు వయసు బిడ్డ. మా సరే అయితే దిగులవుతుంది సార్. మాకే వస్తానే కొనుక్కుంటుంది, జ్వరం ఉంటుంది, నా కాలు నొప్పి ఉంటుంది. మాకే కూలికి పోయింటే ప్రాణం మీకో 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 అంటుంది సార్. మాకు బిడ్డ వచ్చినా లేదని బిడ్డకి మూడో కితా సార్ మేము అడిగిండేది బస్ కావాలని.
బస్.
ఎవరు ఎవరు గాడి అయినా చిక్కుని ఒక బిడ్డ వచ్చేస్తే ఇంక ఇద్దరు నలుగురు నడుచుకొస్తారు. వాళ్ళు ఒక్కొక్కరు గాడి చిక్కుని వచ్చేస్తే ఇంక ఇద్దరు నడుచుకొని వస్తారు. మబ్బు అయిపోతుంది. బస్సు ఉంటే బస్సులో వస్తారు.
మీకు ఎప్పుడు కావాలి బస్సు?
మాకు రేపు నుంచి కూడా కానీ.
కాదమ్మా, ಯಾವ టైమింగ్స్?
సాయంత్రం 5 గంటలు సింగల్ ఇట్లా.
రిటర్న్.
ఇట్లా 5 గంటలకు వస్తే చాలు.
ఇప్పుడు ముల్బాల్ ఇంకా ఇట్లా పోతుంది తిమ్మరాజుపల్లికి, చిక్కున్పల్లికి.
రిటర్న్ ఇట్లే.
ఎట్లా వస్తే చాలు.
సార్, భయపెట్టి 10 సింగల్ మా రూట్లో ఉన్నాయి. మా రూట్లో 10 సింగల్లో పొద్దున్నే 9కి సరిపోయింది, వచ్చేది సరిపోయింది. సాయంత్రము 5 గంటలకి ఇట్లా తిమ్మరాజుపల్లికి పోయి మళ్ళీ రిటర్న్ ఏగమడుగు మీద ఇట్లా పోతే మాకు అనుకూలం. చిన్నోళ్ళు ఆడబిడ్డలు కావచ్చు, మగబిడ్డలు కావచ్చు, అందరికీ సరిపోతుంది. ఆ అనుకూలం చేసి ఇస్తే సార్.
7 గంటలకు వస్తాడు. స్పెషల్ క్లాస్ పెడతారు, 6:30కి పెడతారు. ఆడ 7 గంటలకు వస్తాడు. నా కాళ్ళు నొప్పి చేత వెళ్తుంటాడు.
ಸರ್, ನಾವು ನಮ್ಮದು ಸನಾಸ್ಪಲ್ಲಿ ಗ್ರಾಮ ಅಂತ. ನಮ್ಗೆ ವೇಗಮುಡ್ಗು ಸ್ಕೂಲ್ಗೆ ಇಲ್ಲಿಂದ ತಿಮ್ರಾತ್ನಲ್ಲಿ ಹೋಗೋದು. ಅಲ್ಲಿಂದ ಬಸ್ಸು ಇಲ್ಲ, ಏನೂ ಇಲ್ಲ ಸೌಕರ್ಯ ನಮಗೆ. ಅಲ್ಲಿಂದ ಮತ್ತೆ ಇಲ್ಲಿ ಬರೋದು, ನಡ್ಕೊಂಡು ಹೋಗೋದು, ನಡ್ಕೊಂಡು ಬರೋದು. ಇಲ್ಲಿ ಮತ್ತೆ ವೇಗಮುಡುಗ್ನಿಂದ ನಮ್ಗೆ ಸನಾಸ್ಪಲ್ಲಿಗೆ ನಮಗೆ ಹೋಗೋಕೆ ಮಕ್ಕಳಿಗೆ ಇದೇ ಅವಶ್ಯಕತೆ ಇಲ್ಲ.
ಕಷ್ಟ ಇದೆ.
ಅವ್ರು ನಡ್ಕೊಂಡು ಬರೋದು, ಬರೋಷ್ಟೊತ್ತಿಗೆ 8 ಗಂಟೆ ಆಗುತ್ತೆ. ನಮ್ಗೆ ಇವಾಗ ಬಸ್ ಸೌಕರ್ಯನೇ ಇಲ್ಲ. ನಾವೇನು ಸರ್ ಮಾಡೋದು? ಅಕಸ್ಮಾತ್ ದಾರಿಯಲ್ಲಿ ಏನು ಹೆಚ್ಚು ಕಮ್ಮಿ ಆಯಿತು, ಹಾಂ, ಯಾರು ಜವಾಬ್ದಾರಿ?
ಇವಾಗ ಈ ಊರಿನ ಸಮಸ್ಯೆ ಏನಪ್ಪ ಅಂತಂದರೆ, ಬೆಳಗ್ಗೆಯಿಂದ ಸಾಯಂಕಾಲ ತನಕ ಬಸ್ಸುಗಳು 10 ಸಿಂಗಲ್ ಹೋಗಿ ಬರ್ತಾ ಇರ್ತವೆ. ಅದರಿಂದ ಏನೇ ಪ್ರಾಬ್ಲಮ್ ಇಲ್ಲ. ಇನ್ನೊಂದು ಏನಪ್ಪ ಅಂತಂದರೆ, ನಮ್ಮೂರಿನಿಂದ ಪಕ್ಕದಲ್ಲಿ ಸನ್ನಾಸನಹಳ್ಳಿ ಅಂತೈತೆ, ಅಲ್ಲಿಂದನೂ ಬರ್ತಾರೆ, ನಮ್ಮೂರಿಂದನೂ ಹೋಗ್ತಾರೆ. ತಿಮ್ರಾವತ್ನಹಳ್ಳಿಯಲ್ಲಿ ಸರ್ಕಾರಿ ಪ್ರೌಢಶಾಲೆ ಆಗಿದೆ. ಆ ಪ್ರೌಢಶಾಲೆಗೆ ನಮ್ಮೂರಿಂದ ಸನ್ನಾಸನಹಳ್ಳಿಯಿಂದ ಒಟ್ಟು ಒಂದು 15-20 ಜನ ಹೋಗಿ ಬರ್ತಾರೆ ಡೈಲಿ. ಅವರು ಹೋಗ್ಬೇಕಾದ್ರೆ ಬಸ್ಸುಗಳಿರ್ತವೆ, ಬರಬೇಕಾದ್ರೆ 4:30 ಸಿಂಗಲ್ ಇದೇ ಮಲ್ನಾಯಕನಹಳ್ಳಿ, ಮೋಪ್ರಹಳ್ಳಿ, ವೇಗಮುಡುಗು ಟು ಕೋಗ್ಲೇರು, ತಿಮ್ರಾವತ್ನಹಳ್ಳಿಗೆ ಹೋಗುತ್ತೆ. ಹಿಂಗೆ ಹೋಗೋ ಬಸ್ಸು 4:30 ಗಂಟೆಗೆ ಹೋಗುತ್ತೆ. ಮತ್ತೆ ಹಿಂಗೆ ರಿಟರ್ನ್ ಬಂದರೆ ಮಕ್ಕಳು ಹೋಗಿ ಬರೋಕ್ಕೆ ಚೆನ್ನಾಗಿ. ಏ ಬರ ಇಲ್ಲೇ ಇದೆ, ನಡ್ಕೊಂಡ್ ಬರ್ತಾರೆ. ಈಗ ಸುಮಾರು 5:30 5:45 ಆಗ್ತಾ ಇದೆ. ಇವಾಗ ನಡ್ಕೊಂಡು ಬರ್ತಾ ಇದ್ದಾರೆ ಮಕ್ಕಳು.
ನಡ್ಕೊಂಡು ಬಂದು
ಹಿಂದ್ಗಡೆ ಬರ್ತಾ ಇದ್ದಾರೆ ಎಲ್ಲರೂ. ಅಂಗವಿಕಲರು ಹೋಗಿ ಬರಬೇಕು ಅಂತಂದ್ರೂ ಇದ್ದಾರೆ, ಅಂಗವಿಕಲರ ಮಕ್ಕಳು ಕೂಡ ಹೆಣ್ಮಕ್ಳು ಇದ್ದಾರೆ, ಹೋಗಿ ಬರೋಕ್ಕೆ ಅವ್ರ ಕೈಲಿ ಆಗ್ತಾ ಇಲ್ಲ. ನಾವು ಸುಮಾರು ಇವಾಗ ಮೆಂಬರ್ ಆಗಿ 2001ರಲ್ಲಿ ಮೆಂಬರ್ ಆಗಿದೆ. ಆಗಿನ ಕಾಲದಿಂದನೂ 3 ಸಲ ನಾವು ಡಿಪೋ ಹತ್ರ ಹೋಗಿ ಅರ್ಜಿಗಳು ಕೊಟ್ಟು, ಪಂಚಾಯತಿ ಮೆಂಬರ್ಸ್ ಎಲ್ಲ ಸೇರಿ ಅರ್ಜಿ ಕೊಟ್ಟು, ಹಳ್ಳಿ ಹಳ್ಳಿಗೂ ಇದು ಮಾಡಿಕೊಟ್ರು. ಅಲ್ಲಿಗೂ ನಮ್ಮ ಸರ್ಕಾರದ ಇವರಿಗೆ ಡಿಪೋ ಅಧಿಕಾರಿ ಅವ್ರ ಪ್ರಸ್ತಾಪ ತಿಳಿಸಿರೂ ಅವ್ರ ನಿರ್ಲಕ್ಷ್ಯದಿಂದ ನಮ್ಮ ರೂಟ್ಗೆ ಸಾಯಂಕಾಲ 5:30 ಸಿಂಗಲ್ಲು, 5 ಗಂಟೆ ಸಿಂಗಲ್ಲು ಯಾವುದನ್ನ ಒಂದು ಕಳಿಸಿದ್ರೆ ಮಕ್ಕಳಿಗೆ ಅನುಕೂಲ ಆಗುತ್ತೆ ಅಂತ ನಾವು ಏನೇ ಹೇಳಿದ್ರು ಅವ್ರು ಇದು ಮಾಡ್ತಾಯಿಲ್ಲ.
ವ್ಯವಸ್ಥಾಪಕರಿಗೆ
ಮುಂದೆ ಏನು ಮಾಡ್ತೀವಿ ಅಂತಂದರೆ, ಸ್ಕೂಲ್ ಮಕ್ಕಳನ್ನು ಮಾಸ್ಟರ್ ಹತ್ರ ಮಾತಾಡಿಕೊಂಡು ಸ್ಕೂಲ್ ಮಕ್ಕಳನ್ನು ಮತ್ತು ಹಳ್ಳಿಗಳ ಜನರನ್ನು ಒಟ್ಟಿಗೆ ಅಲ್ಲಿ ತಿಮ್ರಾವತ್ನಹಳ್ಳಿ ಪ್ರೌಢಶಾಲೆ ಹತ್ರ ವಾಹನಗಳನ್ನು ನಿಲ್ಲಿಸಿ ಅದ್ರ ಮುಂದುಗಡೆ ಮಕ್ಕಳನ್ನು ಕೂರಿಸಿ ಡಿಪೋ ಮ್ಯಾನೇಜರು, ತಹಸೀಲ್ದಾರು ಎಲ್ಲರೂ ಬಂದು ಅಲ್ಲಿ ತೀರ್ಮಾನ ನಮ್ಗೆ ಡಿಸೈಡ್ ಕೊಡೋ ತನಕ ನಾವು ಪಂಚಾಯತಿ ಸದಸ್ಯರಾಗಿ ಅಲ್ಲಿ ಸ್ಟ್ರೈಕ್ ಮಾಡಿಬಿಟ್ಟು ಅದನ್ನು ಯಾವುದೋ ಒಂದು ನಮಗಲ್ಲಿ ನಿರ್ಧಾರ ಕೊಡಬೇಕಂತ ಅಲ್ಲಿ ತನಕ ನಾವು ಮುಂದೂಡಿಸಲಾಗಿ ಇದು ಮಾಡ್ತಾಯಿದ್ದೀವಿ. ಎಚ್ಚರಿಕೆ ಕೊಡ್ತಾ ಇರೋದೇನೆಂದರೆ, ಡಿಪೋ ಅವ್ರಿಗೆ ಆದಷ್ಟು ಮಕ್ಕಳಿಗೆ ಅನುಕೂಲ ಮಾಡಿಕೊಡ್ಬೇಕು, ಮಕ್ಕಳಿಗೆ ಸೇಫ್ಟಿ ಆಗಬೇಕು.
ತಿರುಮಲದಿಂದ ಬಂದಾಗ ಟೆಂಪೋದಲ್ಲಿ ಕೂಡ ಮೂರು ಜನ ಮಕ್ಕಳು ಇದ್ದರು. ಮತ್ತು ನಾವು ಗಾಡಿಯಲ್ಲಿ ಬಂದರೆ ಹುಡುಗರನ್ನು ಮತ್ತು ಮುದುಕರನ್ನು ಇವರನ್ನು ಕೂಡ ಅಡ್ಜಸ್ಟ್ ಮಾಡಿಕೊಂಡು ಕರ್ಕೊಂಡು ಬರ್ತೀವಿ. ಟೈಮಿಂಗ್ ಇಲ್ಲ, ಇಲ್ಲ ಮಳೆ ಬರುತ್ತೆ, ಇದಾಗುತ್ತೆ. ಇವಾಗ ಟೈಮ್ ಚೆನ್ನಾಗಿಲ್ಲ, ಏನೋ ಹುಡುಗರಿಗೆಲ್ಲ ಇದಿಲ್ಲ, ಎಲ್ಲಿ ಬರ್ತಾರೋ, ಕಲ್ಲರ್ ಬರ್ತಾರೋ, ಏನು ಬರ್ತಾರೋ, ಏನಾಗುತ್ತೋ ಗೊತ್ತಿಲ್ಲ. ಅದಕ್ಕೋಸ್ಕರ ಭಯ ಆಗ್ತದೆ. ಅದಕ್ಕೆ ಸಾಯಂಕಾಲ 5 ಗಂಟೆ ಸಿಂಗಲ್ ಬಂದರೆ ಬಸ್ಸಲ್ಲಿ ಬರ್ತಾರೆ, ಊರಲ್ಲಿ ಸೇಫ್ಟಿಯಾಗಿ ಇಳಿತಾರೆ. ಅದಕ್ಕೆ ನಾವು ಡಿಪೋ ಅವ್ರು ಕೇಳೋದಂದರೆ ನಮಗೆ ಬಸ್ ರಿಟರ್ನು 5 ಗಂಟೆ ಸಿಂಗಲ್ ಬರಬೇಕು. ಅಷ್ಟು ಮಾತ್ರ ನಮ್ಮ
ಮಾಮೂಲಿ ಬರ್ತಾ ಇಲ್ಲ. ಅದರಿಂದ ಬರೋದಕ್ಕೆ ಇದು ಮಾಡಬೇಕು ಅಂತ ಕಳ್ಕಳಿಯಾಗಿ ಕೋರ್ಕೊಳ್ತೀವಿ.
ಎಲ್ಲಿಂದ ಇಲ್ಲಿ ಬರ್ಬೇಕು? ನಾ ಬಸ್
ತಿಮ್ಮರಾವನಹಳ್ಳಿಯಿಂದ ಕುಪ್ಪ ವೇಗಬಡಗುವರೆಗೂ
ಹೋಗ್ಬೇಕು. ಸಾಯಂಕಾಲ ಮುಲ್ಬಾಗ್ಲಿಂದ ಬರ್ತಾ ಇದೆಯಲ್ಲ,
ಬರ್ತಾ ಇದೆ, ಮತ್ತೆ ರಿಟರ್ನ್ ಬರ್ತಾ ಇಲ್ಲ ಗಾಡಿ.
ರಿಟರ್ನ್ ಬರ್ಬೇಕು ನಿಮಗೆ.
ರಿಟರ್ನ್ ಬರ್ತಾ ಇಲ್ಲ ಅದು.
ಆ ರಿಟರ್ನ್ ಬಂದಿಲ್ಲ, ಏನೇನು ಸಮಸ್ಯೆ ಏನಾಗ್ತಾ ಇದೆ?
ಮಕ್ಕಳಿಗೆ ಜಾಸ್ತಿ ತೊಂದರೆ ಆಗುತ್ತೆ. ಹೆಣ್ಮಕ್ಳೆಲ್ಲ ಮನೆಗೆ ಬರೋಕ್ಕಾಗ್ತಾ ಇಲ್ಲ, ಹುಡುಗರು ಬರೋಕ್ಕಾಗ್ತಾ ಇಲ್ಲ. ಮಧ್ಯದಲ್ಲಿ ಏನೋ ಹೆಚ್ಚು ಕಮ್ಮಿ ಆದರೆ ಮಳೆ ಗಿಳೆ ಬಂದರೆ ತೊಂದರೆ ಆಗುತ್ತೆ. ಅವೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಇದು ಇವ್ರು ಇದು ಮಾಡಿಕೊಡ್ಬೇಕು.
ನಮ್ಮೂರು ಕುಪ್ಪಣ್ಣಹಳ್ಳಿ ಅಂತ. ನನ್ನ ಹೆಸರು ವೀಕ್ಷಣಪ್ಪ ಅಂತ, ಕೋಗ್ಲೇರು VSSN ಅಧ್ಯಕ್ಷರು. ಮತ್ತು ಈ ಮುಳಬಾಗಿಲಿಂದ ಬರ್ತಕ್ಕಂಥ KSRTC bus ಏನಿದೆಯೋ ಅದು ಮುಳಬಾಗಿಲಿಂದ 4:15 ಗಂಟೆಗೆ ಬಿಡುತ್ತೆ. ಈ ಕಡೆ ಬಂದು 5 ಗಂಟೆ ನಮ್ಮೂರ ಕಡೆಗೆ ಬರುತ್ತೆ, ತಿಮ್ಮರಾವುತನಹಳ್ಳಿಗೆ ಬರುತ್ತೆ. ಅದು ಬಂದು ಮತ್ತೆ ಹಂಗೆ ರಿಟರ್ನು ಇಲ್ಲೇ ಹಂಗೆ ಮೈನ್ ರೋಡಲ್ಲಿ ಹೋಗ್ಬಿಡುತ್ತೆ. ಆದ್ದರಿಂದ ನಮಗೆ ಹೈಸ್ಕೂಲ್ ಮಕ್ಕಳಿಗೆ, ಹೆಣ್ಮಕ್ಳಿಗಾಗಲಿ ಗಂಡು ಮಕ್ಳಿಗಾಗಲಿ ಎಲ್ರಿಗೂ ಹಿರಿಯ ನಾಗರಿಕರಿಗೆ ಜಾಸ್ತಿ ತೊಂದರೆ ಆಗ್ತಾಯಿದೆ. ಆದ್ದರಿಂದ ತಿಮ್ಮರಾವುತನಹಳ್ಳಿ ಸುಕ್ಕನಹಳ್ಳಿಯಿಂದ ಮತ್ತೆ ರಿಟರ್ನ್ ಬಂದು ಕೋಗಿಲೇರು, ಅಪ್ಪೇನಹಳ್ಳಿ, ಕುಪ್ಪಾಂಡಹಳ್ಳಿ, ಬೇಗಮಡುಗು, ಬಸವರಾಜಪುರ ಈ ಕಡೆ ಹೋಗಿದ್ರೆ ಎಲ್ರಿಗೂ ಸೌಕರ್ಯ ಅನುಕೂಲ ಆಗುತ್ತೆ. ಮತ್ತು ಒಂದು ಸರ್ತಿ ನಮ್ಮ MLA ಆಗಿರ್ತಂಥ ಸಮೃದ್ಧಿ ಮಂಜಣ್ಣವರು ಕೂಡ ಇದ್ರ ಬಗ್ಗೆ ಆಲೋಚನೆ ಮಾಡಿ ಡಿಪೋ ಮ್ಯಾನೇಜರ್ ಕೂಡ ಹೇಳಿದ್ದಾರೆ. ಆದರೂ ಕೂಡ ಅದಕ್ಕೆ ಗಮನ ಹರಿಸದೆ ಇಲ್ಲಿ ನಮಗೆ ತೊಂದರೆ ಆಗ್ತದೆ. ಏನಂದರೆ ಹುಡುಗರು ಪಾಪ ಜಾಸ್ತಿ ನೀಡ್ತಾ ಇದ್ದಾರೆ. ಮತ್ತು ಶಿಕ್ಷಕರು ಕೂಡ ಅಷ್ಟೇ, ಅವ್ರಿಗೆ ಟೈಮ್ಗೆ ಬಿಡ್ತಾರೆ ಸ್ಕೂಲು. ಆವಾಗ ಬಂದರೆ ಬಸ್ಸು ರಿಟರ್ನ್ ಬಂದರೆ ಸುಕ್ಕನಹಳ್ಳಿಯಿಂದ ರಿಟರ್ನ್ ಬಂದು ಈ ಹಿಂಗೆ ಹೋದರೆ ಯಾವುದು ಕೋಗಿಲೇರು, ಅಪ್ಪೇನಹಳ್ಳಿ, ಕುಪ್ಪಾಂಡಹಳ್ಳಿ, ಬೇಗಮಡುಗು, ಬಸವರಾಜ್ ಈ ಥರ ಹೋದರೆ ನಮಗೆ ಊರುಗಳು ಕೂಡ ಜಾಸ್ತಿ ಸಿಗುತ್ತೆ. ಏನೊಂದು 5 ಊರು ಆ ಕಡೆ ಹೋದರೆ ಯಾವುದು ಊರೇ ಸಿಗಲ್ಲ, ಅದು ಅನಾನುಕೂಲ. ಈ ಕಡೆ ಬಂದರೆ ಪಾಪ ಎಲ್ರಿಗೂ ಕೂಡ ನಮ್ಮ ಹೆಚ್ಚಾಗಿ ಮಕ್ಕಳಿಗೆ ಯಾರಿಗಂದ್ರೆ ಹೈಸ್ಕೂಲು ಮಕ್ಕಳು ಇರ್ತಾರಲ್ಲ, ಅವ್ರಿಗೆ ಜಾಸ್ತಿ ಅನಾನುಕೂಲ ಇರ್ತದೆ. ದಯವಿಟ್ಟು ಎಲ್ಲರೂ ತಿಳ್ಕೊಂಡು ನಮ್ಮ ಶಾಸಕರಾಗಿರ್ಬೋದು, ನಮ್ಮ DC ಸಾಹೇಬರಾಗಿರ್ಬೋದು, ನಮ್ಮ ಡಿಪೋ ಮ್ಯಾನೇಜರ್ ಆಗಿರ್ಬೋದು, ಬಸ್ಸು ವ್ಯವಸ್ಥೆ ಕಂಡಕ್ಟರ್ ಆಗಲಿ ಡ್ರೈವರ್ ಆಗಲಿ ನಮ್ಮ ಕೈ ಇದು ಅನಾನುಕೂಲ ಆಗಿದೆ, ಅನುಕೂಲ ಮಾಡಬೇಕಂದ್ರೆ ನಾನು ಪ್ರಾರ್ಥನೆ ಮಾಡ್ತಾ ಇರ್ತೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಂಜುನಾಥ್ ಅಂತೇಳಿ, ಮುಖ್ಯ ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ ತಿಮ್ಮರಾವುತನಹಳ್ಳಿ ಶಾಲೆ. ಈ ನಮ್ಮ ತಿಮ್ಮರಾವುತನಹಳ್ಳಿ ಶಾಲೆ ನಿರಂತರವಾಗಿ ಇಲ್ಲಿ SLCಯಲ್ಲಿ 100% ಫಲಿತಾಂಶ ಬರ್ತಾ ಇರ್ತದೆ. ಈ ಕಳೆದ ವರ್ಷದಲ್ಲಿ 81% ಫಲಿತಾಂಶ ಬಂದಿರ್ತದೆ. ಈ ಒಂದು ಶಾಲೆ ಇಡೀ ತಾಲೂಕಿನಲ್ಲಿ ಮತ್ತು ಜಿಲ್ಲೆಯಲ್ಲಿ ಉತ್ತಮವಾದಂಥ ಹೆಸರನ್ನು ಮಾಡಿರುವಂಥ ಒಂದು ಶಾಲೆಯಾಗಿದೆ. ಈ ಒಂದು ನಮ್ಮ ಶಾಲೆಯಲ್ಲಿ 8, 9, 10ನೇ ತರಗತಿಯಲ್ಲಿ ಪ್ರಸ್ತುತ ಶೈಕ್ಷಣಿಕ ವರ್ಷದಲ್ಲಿ 84 ವಿದ್ಯಾರ್ಥಿಗಳು ವ್ಯಾಸಂಗವನ್ನು ಮಾಡ್ತಾ ಇರ್ತಾರೆ. ಅದರಲ್ಲಿ 43 ಮಕ್ಕಳು ಹೆಣ್ಣುಮಕ್ಕಳು ವ್ಯಾಸಂಗ ಮಾಡ್ತಾ ಇರ್ತಾರೆ. ಇಲ್ಲಿ ನಮ್ಮ ಒಂದು ಶಾಲೆಯಲ್ಲಿ ಯಾವಾಗಲೂ ಕೂಡ 100, 120, 140 ಈ ರೀತಿ ಒಂದು ಶಾಲೆಯಲ್ಲಿ ಸಂಖ್ಯೆ ಇರ್ತಾ ಇತ್ತು. ಆದರೆ ಈಗ ದಿನ ಪದೇ ಪದೇ ಈಗ ಏನಾಗ್ತಾ ಇದೆ ಅಂದರೆ ಕಡಿಮೆ ಆಗ್ತಾ ಇದೆ. ಕಾರಣ ಏನಂತಂದರೆ ಒಂದು ಸಮಸ್ಯೆ ಇದೆ.
ಇಲ್ಲಿ ನಮ್ಮ ಶಾಲೆಗೆ ವಿಶೇಷವಾಗಿ ನಮ್ಮ ವೇಗಮಡುಗು, ಸುಮಾರು ಇಲ್ಲಿಂದ ಸರಿಸುಮಾರು 6 ಕಿಲೋಮೀಟರ್ ಅಂತರದಲ್ಲಿರುವಂಥ ವೇಗಮಡುಗು ಶಾಲೆ, ವೇಗಮಡುಗು ಮತ್ತು ಕುಪ್ಪಂಡಳ್ಳಿ ಶಾಲೆಗಳು, ಆ ಒಂದು ಶಾಲೆಗಳಿಂದ ಮಕ್ಕಳೆಲ್ಲರೂ ಕೂಡ ನಮ್ಮ ಶಾಲೆಗೆ ಹೈಸ್ಕೂಲ್ಗೆ ಬರ್ತಾರೆ. ಅಲ್ಲಿನ ಒಂದು ಪೋಷಕರು ಏನಾಗಿದೆ ಅಂತಂದರೆ ಭಯಭೀತರಾಗಿದ್ದಾರೆ. ಯಾಕಂತಂದರೆ ಸಂಜೆ ಮಕ್ಕಳು ನಡ್ಕೊಂಡೇ ಬರಬೇಕಾಗುತ್ತೆ. ಇಲ್ಲಿಂದ ತಿಮ್ರಾವತ್ನಹಳ್ಳಿಯಿಂದ ವೇಗಮಡುಗು ನಡ್ಕೊಂಡು ಹೋಗೋ ಹೊತ್ತಿಗೆ ಮಕ್ಕಳು ಒಂದೊಂದ್ಸಲಿ ವಿಶೇಷ ತರಗತಿಗಳನ್ನ ನಾವು 5:30 ತನಕ ತಗೊಳ್ತೀವಿ SLC ಮಕ್ಕಳಿಗೆ. ಆ ಹೆಣ್ಣು ಮಕ್ಕಳು ಮನೆ ಸೇರೋದೇ 6:30 ಆಗ್ಬಿಡುತ್ತೆ, ಒಂದ್ಸಲ 7 ಗಂಟೆನೂ ಆಗುತ್ತೆ. ಅದರಿಂದ ಏನಾಗ್ತದೆ, ಹೆಣ್ಣು ಮಕ್ಕಳ ಒಂದು ಸುರಕ್ಷತೆ ದೃಷ್ಟಿಯಿಂದ ಅಲ್ಲಿ ಪೋಷಕರಲ್ಲಿ ಒಂದು ಆತಂಕ, ಒಂದು ಭಯ ಇದೆ. ಹೆಂಗೆ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ ಹೆಣ್ಮಗು, ಈ ಒಂದು ಕಾಲ ಸರಿ ಇಲ್ಲ ಈಗ. ಹಾಗಾಗಿ ಕಳಿಸ್ಲಿಕ್ಕೆ ಭಯಪಟ್ಟು ಅವ್ರೇನು ಮಾಡ್ತಿದ್ದಾರೆ, ಕೆಲವು ಮಕ್ಕಳನ್ನ ಏನು ಮಾಡ್ತಾಯಿದ್ದಾರೆ, ಇವತ್ತು ಮಲ್ನಾಯಕನ ಶಾಲೆ ಬೇರೆ ಬೇರೆ ಕಡೆಗೆ ಒಂದು ಶಾಲೆಗಳಿಗೆ ಕಳಿಸ್ಕೊಡ್ತಾ ಇದ್ದಾರೆ. ಹಾಗಾಗಿ ನಮ್ಮಲ್ಲಿ ಸ್ವಲ್ಪ ಸಂಖ್ಯೆ ಕುಸಿತ ಆಗಿದೆ. ಹಾಗಾಗಿ ದಯವಿಟ್ಟು ನಮ್ಮ ಒಂದು ಮಾನ್ಯ ಶಾಸಕರು ಕೂಡ ಈಗಾಗಲೇ ಶಾಸಕರಿಗೂ ಕೂಡ ಮನವಿಯನ್ನು ಸಲ್ಲಿಸಿದ್ದೀವಿ ನಮ್ಮ ಶಾಲೆಯಿಂದ. ಈ ರೀತಿ ಬಸ್ಸು ಒಂದು ಸಂಜೆ ಹೋಗುವಂಥ ಸಂದರ್ಭದಲ್ಲಿ ಚುಕ್ನಳ್ಳಿಯಿಂದ ಬರುವಂಥ ಒಂದು ಬಸ್ಸು ನೇರವಾಗಿ ಅಪ್ಪೇನಹಳ್ಳಿ, ಕುಪ್ಪಂಡಹಳ್ಳಿ, ವೇಗಮಡುಗು ಈ ಒಂದು ವಯ ಈ ರೂಟಲ್ಲಿ ಹೋದರೆ ನಮ್ಮಲ್ಲಿ ಓದ್ತಿರುವಂಥ ಸಾಕಷ್ಟು ಹೆಣ್ಣು ಮಕ್ಕಳಿಗೆ ಭಾಳಷ್ಟು ಅನುಕೂಲ ಆಗುತ್ತೆ ಸುರಕ್ಷತೆಯ ಒಂದು ದೃಷ್ಟಿಯಿಂದ. ಈ ರೀತಿ ಏನಾದರೂ ಒಂದು ಬಸ್ ವ್ಯವಸ್ಥೆನ ಸಂಜೆ ಒಂದು ರೂಟನ್ನು ಒಂದು 5 ಗಂಟೆಗೆ ಒಂದು ಸಿಂಗಲನ್ನು ಈ ಕಡೆಗೆ ಕಳಿಸ್ಕೊಟ್ರೆ ನಮ್ಮ ಒಂದು ಶಾಲೆಯಲ್ಲಿ ಇನ್ನಷ್ಟು ಮಕ್ಕಳು, ಹೆಣ್ಣು ಮಕ್ಕಳು ಎಲ್ಲ ಕೂಡ ಸೇರಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ತಮ್ಮಲ್ಲಿ ಮಾನ್ಯ ಶಾಸಕರಲ್ಲಿ ಹಾಗೂ ನಮ್ಮ ಒಂದು KSRTCಯ ಒಂದು ವ್ಯವಸ್ಥಾಪಕರೇನಿದ್ದಾರೆ, ಮಾನ್ಯ ವ್ಯವಸ್ಥಾಪಕರು, ಅವರೆಲ್ಲರಿಗೂ ಕೂಡ ನಾನು ನಮ್ಮ ಶಾಲೆಯ ವತಿಯಿಂದ ತಮ್ಮಲ್ಲಿ ಕಳಕಳಿಯ ಒಂದು ಮನವಿ ಮಾಡ್ಕೊಳ್ತೇನೆ.
ನಮಸ್ತೆ ಮೇಡಮ್.
ಸರ್ ನಮಸ್ತೆ. ನಾವು ಸರ್ಕಾರಿ ಪ್ರೌಢಶಾಲೆ ತಿಮ್ಮರಾವುತಹಳ್ಳಿಯಲ್ಲಿ ಸಹ ಶಿಕ್ಷಕಿಯರಾಗಿ ಕೆಲಸ ಮಾಡ್ತಾ ಇದ್ದೀವಿ 10 ವರ್ಷದಿಂದ. ಈ ಶಾಲೆಯಲ್ಲಿ ಹೆಣ್ಣು ಮಕ್ಕಳ ಸಂಖ್ಯೆ ಜಾಸ್ತಿ ಇದೆ. ಅದರಲ್ಲೂ ವೇಗಮಡುಗಿಯಿಂದ ಬರ್ತಕ್ಕಂಥ ಹೆಣ್ಮಕ್ಳ ಸಂಖ್ಯೆನೂ ಜಾಸ್ತಿ ಇದೆ. ಅವ್ರಿಗೆ ಬೆಳಿಗ್ಗೆ ಬರಲಿಕ್ಕೆ ಬಸ್ ಇದೆ, ಸಂಜೆ ಹೋಗ್ಲಿಕ್ಕೆ ಅನುಕೂಲ ಇಲ್ಲ. ಸೊ ಸಂಜೆ 5 ಗಂಟೆಗೆ ಮತ್ತು 6 ಗಂಟೆಗೆ ಬಸ್ಸನ್ನು ಅನುಕೂಲ ಮಾಡಿಕೊಟ್ರೆ ಹೆಣ್ಮಕ್ಳಿಗೆ ಸುರಕ್ಷಿತವಾಗಿ ಅವ್ರ ಮನೆಗೆ ತಲುಪಲಿಕ್ಕೆ ಅನುಕೂಲ ಮಾಡಿಕೊಟ್ಟಂಗಾಗುತ್ತೆ. ದಯವಿಟ್ಟು ಇದು ಮಾಡಿ.